ಸೀದೋದಂಗ ಆಗ್ಬಿಡುತ್ತೆ.
ನಾವ್ ಯಲಹಂಕದಿಂದ ಬಂದಿರೋದು.
But heavy rush sir.
Hi hello friends, ನಾವಿರುವಂತ ಜಾಗ ಬಂದು ಇವತ್ತು ಉದಯ್ ತಟ್ಟೆ ಇಡ್ಲಿ ಅಂದ್ಬಿಟ್ಟು. ಇದು ಬಂದು ನಾವು ಕೆಂಗೇರಿಯಿಂದ ಯಶವಂತಪುರಕ್ಕೆ ಹೋಗ್ಬೇಕಾದ್ರೆ ಸಿಗುತ್ತೆ. ಇಲ್ಲಿ ಚಿತ್ರಾನ್ನ, ಪುಳಿಯೋಗರೆ ಮತ್ತೆ ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಡೈಲಿ ಇಲ್ಲ ಅಂದ್ರೂ 20ರಿಂದ 30 ಸಾವಿರ ರೂಪಾಯಿ ವ್ಯಾಪಾರ ಆಗುತ್ತೆ ಇಲ್ಲಿ. ಅಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ. ಮತ್ತೆ ಇದೊಂದು 20 ವರ್ಷದಿಂದ ಇರುವಂತ ಒಂದು ಹೋಟೆಲ್. ಅವ್ರ ಹತ್ರನೇ ಕೇಳೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಈಗ ಉದಯ್ ತಟ್ಟೆ ಇಡ್ಲಿ ಮಾಲೀಕರಾದಂತ ಸಿದ್ದಪ್ಪನವರು ನಮ್ ಜೊತೆ ಇದ್ದಾರೆ. ಬನ್ನಿ, ಈಗ ಅವರ ಕಡೆಯಿಂದ ಕೇಳೋಣ ಯಾವ ತರ ರೆಸ್ಪಾನ್ಸ್ ಇದೆ, ಕಸ್ಟಮರ್ ರೆಸ್ಪಾನ್ಸ್ ಇದೆ, ಮತ್ತೆ ಅವರು ಟೇಸ್ಟ್ ಮತ್ತೆ ಹೈಜಿನಿಕ್ ಎಲ್ಲ ಯಾವ ತರ ಮೇಂಟೈನ್ ಮಾಡ್ತಾರೆ ಅಂತ ಅವ್ರ ಹತ್ರನೇ ಕೇಳೋಣ ಬನ್ನಿ ಫ್ರೆಂಡ್ಸ್.
ಸಿದ್ದಪ್ಪ ಅಂತ.
ಎಷ್ಟು ವರ್ಷದಿಂದ ಇಲ್ಲಿ ಅಂಗಡಿ?
20 ವರ್ಷದಿಂದ.
ಮತ್ತೆ ನಿಮ್ಗೆ ಅಂಗಡಿಯಲ್ಲಿ ಯಾವ್ದು ಫೇಮಸ್?
ಸರ್, ಚಿತ್ರಾನ್ನ, ಪುಳಿಯೋಗರೆ, ತಟ್ಟೆ ಇಡ್ಲಿ, ಚಟ್ನಿ ಫೇಮಸ್.
ಚಟ್ನಿ ಫೇಮಸ್.
ಉದ್ದಿನ ವಡೆ.
ಯಾಕೆ ಫೇಮಸ್?
ಅದು ಎಲ್ಲಾ ಕಾಳುಗಳು ಮಿಕ್ಸ್ ಮಾಡಿ ಮಾಡ್ತಾ ಇದೀವಿ, ಹಾಗಾಗಿ ಸ್ವಲ್ಪ ಅದು ಫೇಮಸ್.
ಮತ್ತೆ ರೆಡ್ ಚಟ್ನಿ ಅಂತ.
ಮಾಮೂಲಿಯಾಗಿ ಕಾಯಿ ಚಟ್ನಿ ಕೊಡ್ತಾರ ಎಲ್ಲ ಕಡೆ, ನಾವು ಕಾಳು ಚಟ್ನಿ.
ಕಾಳು ಚಟ್ನಿ ಮಾಡಿ.
ಹಾ, ಮಾಡಿ ಸರ್. ಬೆಳಗ್ಗೆ 4:30ಯಿಂದ ಕುಕ್ಕಿಂಗ್ ಸ್ಟಾರ್ಟ್ ಮಾಡ್ತೀವಿ, 5:30ಗೆ ರೆಡಿ ಆಗುತ್ತೆ. 12, 12:30ಗೆಲ್ಲ ಕ್ಲೋಸ್ ಆಗುತ್ತೆ. ಮತ್ತೆ ಸಾಯಂಕಾಲ 5 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ವ್ಯಾಪಾರ ಮಾಡ್ತೀವಿ.
ಮಧ್ಯಾಹ್ನ ಊಟ ಏನಿಲ್ಲ?
ಮಧ್ಯಾಹ್ನ ಏನಿಲ್ಲ ಸರ್, ಗ್ಯಾಪ್, ಹುಡುಗರಿಗೆ ರೆಸ್ಟ್ ಸಿಗುತ್ತೆ ಅಂತ ಗ್ಯಾಪ್ ಮಾಡ್ತಾರೆ. ನಮ್ಮೂರ್ ಹುಡುಗರೇ ಇದ್ದಾರ, ಐದ್ ಜನ ಹುಡುಗರು ಇದಾರೆ ಸರ್. ಹಂಗಾಗಿ ಅವರಿಂದನೂ ನಾವು ಇದ್ ಮಾಡ್ತೀವಿ. ಅವ್ರಿಗೆ ಚೆನ್ನಾಗಿ ಅವರು 4:30ಗೆ ಎದ್ದು ಬರ್ತಾರೆ ಸರ್.
5 ಗಂಟೆಗೆ ಓಪನ್?
ಪ್ರತಿ ಭಾನುವಾರ 4:30ಗೆ ಎದ್ದು ಬರ್ತಾರ. ಭಾನುವಾರ ದಿನ ವ್ಯಾಪಾರ ಜಾಸ್ತಿ. ಆಮೇಲೆ ಪ್ರತಿದಿನ 5 ಗಂಟೆಗೆಲ್ಲ ಎದ್ದು ಬಂದು ಮಾಡಿ 5:30ಗೆಲ್ಲ ರೆಡಿ.
ರಜೆ ಮಾಡ್ತೀರಾ?
ರಜೆ ಊರ್ ಕಡೆ ಹೋದಾಗ ರಜೆ, ಹಬ್ಬ ಹರಿದಿನಗಳಲ್ಲಿ ಊರ್ ಕಡೆ ಹೋದಾಗ.
ಡೈಲಿ ಓಪನ್ ಇರುತ್ತೆ?
ಹಾ, ಡೈಲಿ ಓಪನ್. ಯಾವಾಗ್ಲೂ ರಜೆ ಮಾಡಲ್ಲ. ಊರ್ ಕಡೆ ಹೋದಾಗ ಮಾತ್ರ, ಎಲ್ಲ ಊರು ಜಾತ್ರೆ ಅದು ಇದು ಇದ್ದಾಗ ಮಾತ್ರ ಊರ್ಗ್ ಹೋದಾಗ ರಜೆ ಮಾಡ್ತೀವಿ.
ಟೈಮಿಂಗ್ಸ್ ಬಂದು ಏನು ನಿಮ್ದು ಬೆಳಿಗ್ಗೆ?
ಸರ್, ಬೆಳಗ್ಗೆ 5:30ಯಿಂದ 12:30ವರೆಗೆ, ಸಾಯಂಕಾಲ 5 ಗಂಟೆಯಿಂದ 11 ಗಂಟೆವರೆಗೆ.
ಮಧ್ಯಾಹ್ನ ಏನು?
ಮಧ್ಯಾಹ್ನ ಗ್ಯಾಪ್ ಇರುತ್ತೆ, ಏನ್ ಮಾಡಲ್ಲ.
ಬೆಳಿಗ್ಗೆ ಸಾಯಂಕಾಲ?
ಬೆಳಗ್ಗೆ ಸಾಯಂಕಾಲ ಅಷ್ಟೇ. ದಾಲ್ ವಡ, ಇದು ಉದ್ದಿನ ವಡ, ಎರಡು ರೇಟ್ 10 ರೂಪಾಯಿ ಸರ್. ಇದು ಇಡ್ಲಿ ಸ್ಟಾರ್ಟ್ ಆಗಿರುತ್ತೆ. ಬೆಳಗ್ಗೆ 5:30ಯಿಂದ ಸ್ಟಾರ್ಟ್ ಆದ್ರೆ 11:30 ಅಷ್ಟೊತ್ತಿಗೆ ಬೇಯಿಸೋದು ನಿಲ್ಲಿಸ್ತೀವಿ. 12:30 ಅಷ್ಟೊತ್ತಿಗೆ ಖಾಲಿ ಆಗುತ್ತೆ ಎಲ್ಲ. ಆಮೇಲೆ ಇದು ಪಲಾವು. ಭಾನುವಾರ ದಿನ ಪಲಾವು ಮೇನ್, ಪಲಾವು ಮಾಡ್ತಾ ಇದೀವಿ.
ಬೇರೆ ಭಾನುವಾರ ದಿನ, ಪ್ರತಿ ಭಾನುವಾರ ಪಲಾವ್ ಫಿಕ್ಸ್.
ಸ್ಪೆಷಲ್ ಐತೆ. ಬೇರೆ ದಿವಸ ಮಾಡಲ್ಲ.
ಬೇರೆ ದಿನ ಎಲ್ಲ ಬೇರೆ ಬೇರೆ ಬಾತ್ ಮಾಡ್ತಾ ಇರ್ತೀವಿ ಸರ್. ಇದು ಪುಳಿಯೋಗರೆ ಸರ್.
ಓಕೆ, ಇದು ಪುಳಿಯೋಗರೆ.
ಪುಳಿಯೋಗರೆ ಅದು.
ಇದು ಪುಳಿಯೋಗರೆ ಸ್ಪೆಷಲ್ ನಿಮ್ಮ ಹೋಟೆಲ್.
ಪುಳಿಯೋಗರೆ ಸ್ಪೆಷಲ್ ಸರ್ ನಮ್ಮ ಹತ್ರ.
ಇದು ಕೂಡ ತುಂಬಾ ಕಸ್ಟಮರ್ ಇಷ್ಟಪಡ್ತಾರೆ.
ಹೌದು ಸರ್, ತುಂಬಾ ಇಷ್ಟಪಡ್ತಾರೆ.
ತುಂಬಾ ಚೆನ್ನಾಗಿರುತ್ತೆ.
ಹಾ ಸರ್. ಆಮೇಲೆ ಅದು ಚಿತ್ರಾನ್ನ ಸರ್, ಲೆಮನ್ ರೈಸ್.
ಓಕೆ, ಆಮೇಲೆ ಇದು ಚಿತ್ರಾನ್ನ, ಲೆಮನ್ ರೈಸ್.
ಲೆಮನ್ ರೈಸ್.
ಇದು ಕೂಡ ತುಂಬಾ
ಸರ್, ಇದು ಕಾಯಿ ಚಟ್ನಿ, ಮಾಮೂಲಿ ಎಲ್ಲ ಹೋಟೆಲ್ ಅಲ್ಲಿ ಸಿಗುವಂತದ್ದು ಗ್ರೀನ್ ಚಟ್ನಿ ಸರ್.
ಗ್ರೀನ್ ಚಟ್ನಿ. ಇದು ಇಡ್ಲಿಗೆ ಮತ್ತೆ ಪುಳಿಯೋಗರೆ.
ಅದು ಕಾಳು ಚಟ್ನಿ, ಎಲ್ಲಾ ಕಾಳುಗಳು ಮಿಕ್ಸ್ ಕಾಳುಗಳು ಬೇಯಿಸಿ ಫ್ರೈ ಮಾಡಿ ಹಾಕ್ತಾರೆ.
ನಿಮ್ಮ ಹೋಟೆಲ್ ನಲ್ಲಿ ರೆಡ್ ಚಟ್ನಿ ಬಂದು ತುಂಬಾ ಫೇಮಸ್ ಅಲ್ವಾ?
ಇದು.
ಇದು ರೆಡ್ ಚಟ್ನಿ ಅಂದ್ರೆ ಬೇರೆ ಹೋಟೆಲ್ ಕೊಡಲ್ಲ, ಏಕೆಂದ್ರೆ ಅಷ್ಟು ತುಂಬಾ ಟೇಸ್ಟಿ ಆಗಿ ಕೊಡ್ತಾ ಇದಾರೆ ಇವರು. ಇಡ್ಲಿ ಈ ಚಟ್ನಿ ಕೊಡೋದ್ರಿಂದನೇ ತುಂಬಾ ಕಸ್ಟಮರ್ ತುಂಬಾ ಜಾಸ್ತಿ. ನೋಡಿ ಫ್ರೆಂಡ್ಸ್, ಇವರು ಫ್ಯಾಮಿಲಿಗೆಲ್ಲ ಫುಲ್ ಪಾರ್ಸಲ್ ತಗೊಂಡ್ ಹೋಗ್ತಾರೋ ಅಂತದ್ದು. ನಿಮ್ಮ ಹೆಸರು?
ಸರ್, ಕುಮಾರ್ ಅಂತ.
ನೀವು ಇಲ್ಲ
ಹೌದು ಸರ್, ಓಕೆ ಸರ್.
ರೆಗ್ಯುಲರ್ ಆಗಿ
ಸರ್, ಆಯ್ತು, ಒಂದು 17 ಇಯರ್ಸ್ ಇಂದ ನಾ ಇಲ್ಲೇ ತಿಂತಾ ಇದ್ದೀನಿ.
17 ಇಯರ್ಸ್ ಮತ್ತೆ ಟೇಸ್ಟ್ ಮತ್ತೆ ಹೈಜಿನಿಕ್ ಎಲ್ಲ ನಿಮ್ಗೆ ಯಾವ ತರ ಇಷ್ಟ ಆಗಿದೆಯಾ?
ಹೌದು ಸರ್, ಹೌದು ಸರ್. ಅವ್ರ ಫುಡ್ ಗಿಡ್ ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. But heavy rush sir, heavy rush ಇದೆ.
ಪ್ರೈಸ್ ಎಲ್ಲ ಓಕೆ?
ಸರ್, ಪ್ರೈಸ್ ಎಲ್ಲ ಕಂಫರ್ಟಬಲ್ ಆಗಿದೆ.
ನೀವು ಬೇರೆ ಕಡೆ ಈಗ ಒಂದು ಯಾವ್ದಾದ್ರು ಒಂದು ದೊಡ್ಡ ಹೋಟ್ಲಿಗೆ ಹೋಗ್ಬಿಟ್ಟು ತಿಂಡಿ ತಿಂತೀರಾ, ಬಟ್ ಅದು ಅಷ್ಟಿಷ್ಟ ಆಗಲ್ಲ. ಬಟ್ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಅಷ್ಟು ಇಷ್ಟ ಆಗದೆ ಇರ್ಬೋದು. ಬಟ್ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಸರ್, ಕ್ವಾಲಿಟಿ ಕ್ವಾಂಟಿಟಿ ಬಗ್ಗೆ ನೋಡಕ್ ಹೋದ್ರೆ ಎಲ್ಲಾ ತರ ಟೇಸ್ಟ್ ಚೆನ್ನಾಗಿದೆ, ರೆಸ್ಪಾನ್ಸ್ ಕೂಡ ಚೆನ್ನಾಗಿದೆ. ಬಟ್ ಕಸ್ಟಮರ್ ಜಾಸ್ತಿ ಇರೋ ಒಂದೆರಡು ನಿಮಿಷ ಕೊಡ್ತೀನಿ ಅಂತ ಹೇಳ್ತಾರೆ. ಬಟ್ ಬೇರೆಯವರಾದ್ರೆ ಹೋಗ್ಲಿ ಅಂತ ಬೈತಾರೆ. ಬಟ್ ಇವ್ರು ಚೆನ್ನಾಗಿ ಮಾತಾಡ್ತಾರೆ ಸರ್, ಟ್ರೀಟ್ ಚೆನ್ನಾಗಿದೆ. ಇನ್ನೊಂದೇನಂದ್ರೆ ಇನ್ನೂ ತಿನ್ಬೇಕು ಅನ್ಸುತ್ತೆ, ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ನಿಮ್ಗೆ ಯಾವ ಫುಡ್ ಇಷ್ಟ ಆಗುತ್ತೆ, ತಿಂಡಿ ಯಾವ?
ಸರ್, ಇಡ್ಲಿ ಮತ್ತೆ ಪುಳಿಯೋಗರೆನೆ ಜಾಸ್ತಿ ಇಷ್ಟ. ಕೆಂಪು ಚಟ್ನಿ ಅಂದ್ರೆ ತುಂಬಾ ಇಷ್ಟ ಸರ್.
ಈ ಹೋಟೆಲ್ ಸ್ಪೆಷಲ್ ಬಂದು ಕೆಂಪು ಚಟ್ನಿ ಅಂತ
ಕೆಂಪು ಚಟ್ನಿನೇ ಜಾಸ್ತಿ ಫೇಮಸ್ ಸರ್.
ಇರುವಂತದ್ದು. ಉದ್ದಿನ ವಡೆ ನೋಡಿ, ಎಷ್ಟು ತುಂಬಾ ಚೆನ್ನಾಗಿ ವಡೆ ಹಾಕ್ತಾ ಇದ್ದಾರೆ. ಇಲ್ಲೇ ಬಿಸಿ ಬಿಸಿ ವಡೆಯನ್ನ ಕೊಡ್ತಾ ಇದ್ದಾರೆ. ಏನ್ ತಿಂಡಿ ರೆಡಿ ಆಗುತ್ತೆ ಅಲ್ಲಿಗೆನೆ ಇವರು ಬಿಸಿ ಬಿಸಿ ವಡೆಯನ್ನ ಕೊಡ್ತಾರೆ. ನೋಡಿ ಇದು ಫ್ರೆಂಡ್ಸ್, ಇದು ರೆಡ್ ಚಟ್ನಿ ಮಾಡ್ತಾ ಇರುವಂತದ್ದು. ಇಡ್ಲಿಗೆ, ಪುಳಿಯೋಗರೆಗೆ ಮತ್ತೆ ಚಿತ್ರಾನ್ನಕ್ಕೆ ತುಂಬಾ ಟೇಸ್ಟಿ ಆಗಿರುತ್ತೆ. ಸೊ ಈ ಚಟ್ನಿಗೋಸ್ಕರನೇ ಇಲ್ಲಿ ತುಂಬಾ ಕಸ್ಟಮರ್ ರೆಸ್ಪಾನ್ಸ್ ಚೆನ್ನಾಗಿದೆ ಮತ್ತೆ ತುಂಬಾ ಕಸ್ಟಮರ್ ಇಷ್ಟಪಡ್ತಾರೆ. ಚಟ್ನಿ ಮಾಡ್ತಾ ಇರುವಂತದ್ದು ನಾಲ್ಕನೇ ರೌಂಡ್. ನೋಡಿ ಫ್ರೆಂಡ್ಸ್, ಇದು ನಾಲ್ಕನೇ ರೌಂಡ್ ಚಟ್ನಿ ಮಾಡ್ತಾ ಇದ್ದಾರೆ. ನಾನ್ ಬಂದಿರುವಂತದ್ದು 8 ಗಂಟೆಗೆನೆ, ಬಟ್ ಆಲ್ರೆಡಿ 8 ಗಂಟೆಗೆನೆ 3 ರೌಂಡ್ ಚಟ್ನಿ ಖಾಲಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಎಷ್ಟು ಇಡ್ಲಿ ಮತ್ತೆ ರೈಸ್ ಬಾತು ಈ ತರ ಎಲ್ಲ ಖಾಲಿ ಆಗ್ಬೋದು ಅಂತ ನೀವೇ ತಿಳ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಇದು ಬಿಸಿ ಬಿಸಿ ಇಡ್ಲಿನ ರಿಮೂವ್ ಮಾಡ್ತಾ ಇರುವಂತದ್ದು, ತೆಗಿತಾ ಇರುವಂತದ್ದು.
ಹಾಯ್ ಫ್ರೆಂಡ್ಸ್, ಇನ್ನೊಬ್ರು ಇಲ್ಲಿ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರ ಹೆಸರನ್ನು ಕೇಳೋಣ ಬನ್ನಿ.
ಲೆಕ್ಕಪ್ಪ ಸರ್, ಲೆಕ್ಕಪ್ಪ. ನಾವು 18 ವರ್ಷದಿಂದ ಕೆಲಸ ಮಾಡ್ತೀವಿ. ಹಾ, ಚೆನ್ನಾಗಿ ಇಷ್ಟ ಇದೆ ಸರ್ ಕೆಲಸ ಎಲ್ಲ.
ಕಸ್ಟಮರ್ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ.
ನವೀನ್.
ನವೀನ್, ನೀವೆಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
4 ವರ್ಷ.
ನಿಮ್ಗೆ ಏನ್ ಅನ್ಸುತ್ತೆ ಇಲ್ಲಿ ಕೆಲಸ ಮಾಡೋಕೆ?
ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಇವರು ಭಾನುವಾರ ಬಂತು ಅಂತಂದ್ರೆ ಈ ಒಂದು ಏನು ನೋಡಿ ತೋರಿಸ್ತಾ ಇದ್ದೀನಿ. ಈ ಬಂದು ಫುಲ್ ಎರಡು ಬಕೆಟ್ ಖಾಲಿ ಆಗುತ್ತಂತೆ, ಈ ತರ ಎರಡು ಡಬ್ಬು. ಅದೇ ನೀವು ಬೇರೆ ದಿವಸ ಬಂತಂದ್ರೆ ಒಂದೂವರೆ ಡಬ್ಬು ಖಾಲಿ ಆಗುತ್ತೆ. ಯಾಕೆಂತಂದ್ರೆ ಅಷ್ಟು ಚೆನ್ನಾಗಿ ಇವರು ಮೇಂಟೈನ್ ಮಾಡ್ತಾ ಇದಾರೆ. ನೋಡಿ, ಇಡ್ಲಿ ಕೂಡ ಅಲ್ಲಲ್ಲೇ ಬೇಯ್ತಾ ಆಗ್ತದೆ. ಈಗ ಬನ್ನಿ ಅವ್ರ ಹತ್ರನೇ
ಭಾನುವಾರ ಬಂದ್ರೆ 1000ದಿಂದ ಒಂದು 1200 ಇಡ್ಲಿ ಹೋಗುತ್ತೆ. ಮಿಕ್ಕಿ ಟೈಮಲ್ಲಿ ಎಲ್ಲ ಒಂದು 500ರಿಂದ ಒಂದು 600 ಇಡ್ಲಿ ಹೋಗುತ್ತೆ.
ಎಷ್ಟು ಬಕೆಟ್ ಅಲ್ಲಿ ಖಾಲಿ ಆಗುತ್ತೆ ಸರ್?
ಭಾನುವಾರ ಬಂದ್ರೆ ಒಂದು ಎರಡು ಎರಡು ಬಕೆಟ್ ಖಾಲಿ ಆಗುತ್ತೆ ಭಾನುವಾರ. ಮಾಮೂಲಿ ದಿನದಲ್ಲಿ ಒಂದೂವರೆ ಬಕೆಟ್ ಖಾಲಿ ಆಗುತ್ತೆ. ಹಾ, ಒಂದೂವರೆ.
ಹಾಯ್ ಫ್ರೆಂಡ್ಸ್, ಈಗ ನಮ್ ಜೊತೆ ಕೆಂಗೇರಿ ಪೊಲೀಸ್ ಸ್ಟೇಷನ್ ಅವರ ಒಂದು ಪೊಲೀಸ್ ಆಫೀಸರ್ ಇದ್ದಾರೆ. ಅವ್ರು ಕೂಡ ಇಲ್ಲಿ ಡೈಲಿ ಕಸ್ಟಮರ್ ಮತ್ತೆ ಇಲ್ಲಿ ತುಂಬಾ ಇಷ್ಟಪಟ್ಟು ಊಟ ಮಾಡ್ತಾರೆ. ಸೊ ಅವ್ರು ಕೂಡ ರೆಸ್ಪಾನ್ಸ್ ಹೇಗಿದೆ ಅಂತ ಕೇಳೋಣ ಬನ್ನಿ ಸರ್.
ತಿಂಡಿ ಚೆನ್ನಾಗಿದೆ ಇಲ್ಲಿ. ತಿಂಡಿ ಇಡ್ಲಿ ಅಂತೂ, ಚೌಡರಾಜು ಅಂತ ನನ್ನ ಹೆಸರು, ಚೌಡರಾಜು ಅಂತ. ಬಟ್ ತಿಂಡಿ ಚೆನ್ನಾಗಿದೆ ಇಲ್ಲಿ. ಇಡ್ಲಿ ಅಂತೂ ತುಂಬಾ ಟೇಸ್ಟಿ ಆಗಿರ್ತದೆ. ಅದರಲ್ಲಿ ಕೆಂಪು ಚಟ್ನಿ ಖಾರ ಅಂತ ಇರ್ತದಲ್ಲ ಚಟ್ನಿ, ಅದು ತುಂಬಾ ಚೆನ್ನಾಗಿರ್ತದೆ. ಇವರು ನಾನ್ ಕಂಡಂಗೆ ಒಂದು 15 ವರ್ಷದಿಂದ ಇಲ್ಲಿ ಹೋಟೆಲ್ ನಡ್ಸ್ಕೊಂಡ್ ಬಂದಿದ್ದಾರೆ. ಒಳ್ಳೆ ಟೇಸ್ಟ್ ಕೊಟ್ಟಿದ್ದಾರೆ. ಜನಗಳು ತುಂಬಾ ಮಾರ್ನಿಂಗ್ ತಿಂಡಿ ಜಾಸ್ತಿ ಇರುತ್ತೆ.
ಕ್ಲೀನ್ನೆಸ್ ಎಲ್ಲ
ಕ್ಲೀನ್ನೆಸ್ ಇದೆಲ್ಲ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಹೈಜೆನಿಕ್ ಆಗಿ ತುಂಬಾ ಚೆನ್ನಾಗಿದೆ. ನೀಟಾಗಿ ಕೊಟ್ಟಿದ್ದಾರೆ. ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಫುಡ್ ಇದೆ.
ಕಸ್ಟಮರ್ ಏನಂತ?
ಒಳ್ಳೆ ತಿಂಡಿ ತಿನ್ಬೋದು. ಫ್ಯಾಮಿಲಿ ಕೂಡ ಬಂದು ತಿನ್ನುವಂತ ಒಳ್ಳೆ ಫುಡ್ ಇದೆ.
ಕ್ವಾಲಿಟಿ ಫುಡ್ ಮತ್ತೆ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
Okay, thank you.
ನೋಡಿ ಫ್ರೆಂಡ್ಸ್, ಇದು ಹೊರಗಡೆ ಅಲ್ದಂತೆ ರೂಮಲ್ಲಿ ಕೂಡ ತುಂಬಾ ಕ್ರೌಡ್ ಆಗಿ ತಿಂತಾ ಇರುವಂತದ್ದು. ಯಾಕೆಂದ್ರೆ ಕಸ್ಟಮರ್ ಕೂಡ ಅಷ್ಟು ಇಷ್ಟಪಟ್ಟು ತಿಂತಾ ಇದ್ದಾರೆ. ಯಾಕೆಂದ್ರೆ ಅಷ್ಟು ಟೇಸ್ಟಿ ಮತ್ತೆ ಅಷ್ಟು ರೆಡ್ ಚಟ್ನಿನ ಇಷ್ಟಪಟ್ಟು ತಿಂತಾ ಇದ್ದಾರೆ. ನಾವು ಇಷ್ಟಪಡೋದು. ಸೊ ಆ ತರ ಇವರು ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಹಾಯ್ ಫ್ರೆಂಡ್ಸ್, ನಮ್ ಜೊತೆ ಇನ್ನೊಬ್ರು ಕಸ್ಟಮರ್ ಇದ್ದಾರೆ. ಅವರು ಕೂಡ ಯಾವ ತರ ರೆಸ್ಪಾನ್ಸ್ ಕೊಡ್ತಾರೆ ಅಂತ ಬನ್ನಿ ಕೇಳೋಣ ಅವರಿಂದಾನೆ.
ಹಾಯ್, ನಾನು ಉಷಾರಾಣಿ ಅಂತ.
ಓಕೆ, ನೀವು ಎಷ್ಟು ವರ್ಷದಿಂದ ಇಲ್ಲಿ ರೆಗ್ಯುಲರ್?
ಒಂದು ಸುಮಾರು ಒಂದ್ 3 ವರ್ಷದಿಂದ ಬರ್ತಿದೀವಿ.
ಓಕೆ
ಊರ್ಗ್ ಹೋಗೋ, ನಮ್ದು ಮಂಡ್ಯ, ಊರ್ಗ್ ಹೋಗ್ಬೇಕಾರೆ ಇಲ್ಲಿ ಬಂದ್ ತಿಂದ್ಬಿಟ್ಟೆ ಹೋಗೋದು. ನಾವ್ ಯಲಹಂಕದಿಂದ ಬಂದಿರೋದು.
ಓಕೆ
ತುಂಬಾ ಚೆನ್ನಾಗಿದೆ, ಡೈಜೆಷನ್ ಎಲ್ಲ ಪ್ರಾಬ್ಲಮೇ ಆಗಲ್ಲ, ನ್ಯಾಚುರಲ್ ಆಗಿದೆ ನೋಡಿ. ತುಂಬಾ ಟೇಸ್ಟ್ ಆಗಿರುತ್ತೆ ಫುಡ್, ಚೆನ್ನಾಗಿರುತ್ತೆ.
ಆಗಿದೆ.
ನಾವ್ ಇಲ್ಲಿ ಹುಡ್ಕೊಂಡ್ ಬಂದು ದಾರಿಯಲ್ಲಿ ಎಷ್ಟೊಂದಿದೆ ಎಲ್ಲ ಬಿಟ್ಟು ಇಲ್ಲಿ ತಿಂದು ಹೋಗ್ತೀವಿ ಮನೆಗೆ.
ಕ್ಲೀನ್ನೆಸ್ ಎಲ್ಲ ಮೇಂಟೆನೆನ್ಸ್ ಚೆನ್ನಾಗಿ.
ಕ್ಲೀನ್ಲಿನೆಸ್ ಎಲ್ಲ ಇದೆ. ಮತ್ತೆ ಅವ್ರು ಪೇಪರ್ ಅಲ್ಲಿ ಕೊಡಲ್ಲ ನೋಡಿ, ಪ್ಲಾಸ್ಟಿಕ್ ಎಲೆಯಲ್ಲಿ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ.
ಇವ್ರೆ ಕಸ್ಟಮರ್ಗೆ ಏನ್ ಹೇಳ್ತೀವಿ?
ನೀವು ಧಾರಾಳವಾಗಿ ಬಂದ್ ತಿನ್ಬೋದು. ಮತ್ತೆ ಪ್ರೈಸ್ ತುಂಬಾ ಕಮ್ಮಿ ಇದೆ, ಕಮ್ಮಿ ದುಡ್ಡು ಇದು, ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ, ಟ್ರೈ ಮಾಡ್ಬೋದು.
ಎಲ್ಲರೂ ಕೂಡ ಬಂದು ಟ್ರೈ ಮಾಡ್ಬೋದು. ಒನ್ಸ್ ನೀವು ಟ್ರೈ ಮಾಡಿದ್ರೆ ರೆಗ್ಯುಲರ್ ಆಗ್ತೀರಾ ಅಂತ ಅನ್ನೋದು ಯಾವ್ದೇ ಚಾನ್ಸ್ ಇಲ್ಲ ಅಂತ ಹೇಳಿ.
ಗ್ಯಾರಂಟಿ ರೆಗ್ಯುಲರ್ ಆಗ್ತಾರೆ.
Okay, thank you madam, thank you.
Thank.
ನೋಡಿ ಫ್ರೆಂಡ್ಸ್, ನಾನು ಕೂಡ ಟೇಸ್ಟ್ ಮಾಡೋಣ ಅಂತ ತಗೋತಾ ಇದ್ದೀನಿ. ಮೊದಲಿಗೆ ಚಿತ್ರಾನ್ನ ಹಾಕ್ತಾ ಇದ್ದಾರೆ. ಇದು ಪುಳಿಯೋಗರೆ ಹಾಕ್ತಾ ಇರುವಂತದ್ದು. ಮತ್ತೆ ಇದು ರೈಸ್ ಬಾತು. ನೆಕ್ಸ್ಟ್ ಇದು ಇಡ್ಲಿ ತಗೋತಾ ಇದ್ದೀನಿ, ಯಾಕೆಂದ್ರೆ ಇಡ್ಲಿ ತುಂಬಾ ಫೇಮಸ್ ಇಲ್ಲಿ, ತುಂಬಾ ಕ್ರಿಸ್ಪಿಯಾಗಿ ಮೆತ್ತಗಿರುತ್ತೆ. ಸೊ ಅದಕ್ಕೋಸ್ಕರ ಟೇಸ್ಟ್ ಮಾಡೋಣ ಅಂತ ತಗೋತಾ ಇದ್ದೀನಿ. ನೋಡಿ, ಇದು ಮಸಾಲ ವಡೆ ತಗೋತಾ ಇದ್ದೀನಿ. ಮತ್ತೆ ಇದು ಉದ್ದಿನ ವಡೆ ಹಾಕ್ತಾ ಇರುವಂತದ್ದು. ಮತ್ತೆ ಇದು ರೆಡ್ ಚಟ್ನಿ ಹಾಕ್ತಾ ಇದ್ದಾರೆ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಕಾಂಬಿನೇಷನ್ ಅಲ್ಲಿ ತಿಂದಂತೂ ತುಂಬಾ ಚಿತ್ರಾನ್ನ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಗ್ರೀನ್ ಚಟ್ನಿ ಹಾಕ್ತಾ ಇರುವಂತದ್ದು. ಓಕೆ, ಬನ್ನಿ ಫ್ರೆಂಡ್ಸ್, ಇಲ್ಲಿ ಟೇಸ್ಟ್ ಮಾಡೋಣ. ಬನ್ನಿ ನೋಡಿ ಎಷ್ಟು ವೆರೈಟೀಸ್ ಇದೆ, ಬನ್ನಿ ನೋಡೋಣ ಯಾವ ತರ ಟೇಸ್ಟ್ ಇದೆ ಅಂತ. ಇಡ್ಲಿ ಅಂತೂ ತುಂಬಾ ಸ್ಮೂತ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ, ತುಂಬಾ ಕ್ರಿಸ್ಪಿ ಆಗಿದೆ ನೋಡ್ಬೋದು ನೀವು. ಮತ್ತೆ ಇದಕ್ಕೆ ರೆಡ್ ಚಟ್ನಿ ಕೊಟ್ಟಿದ್ದಾರೆ. ರೆಡ್ ಚಟ್ನಿ ಅಂತೂ ತುಂಬಾ ಚೆನ್ನಾಗಿರ್ತದೆ ನೋಡಿ. ಇದು ಕೂಡ ತುಂಬಾ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಹಾಗೆ ಪುಳಿಯೋಗರೆ ಕೂಡ ತುಂಬಾ ಚೆನ್ನಾಗಿದೆ. ನೀವು ಕೂಡ ಒಂದು ಟ್ರೈ ಮಾಡ್ಬೋದು.